ಡಾಕ್ಟರ್ ವಿಠಲ್ ಮಂಗಿ, ತೋಟಗಾರಿಕೆ ವಿಜ್ಞಾನಿ, ಕೃಷಿ ವಿಜ್ಞಾನ ಕೇಂದ್ರ Bagalkot, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಸೊ ನಾವು ಕೃಷಿ ತೋಟಗಾರಿಕೆ ಮೇಳ 2025-26 ಸಾಲಿನಿಂದ ನಾವು ಕೃಷಿ ವಿಜ್ಞಾನ ಕೇಂದ್ರ Bagalkot ಯಿಂದ ಇಲ್ಲಿ ಸ್ಟಾಲ್ ಅನ್ನು ಹಾಕಿದ್ದೇವೆ. ಸೊ ಈ ಸ್ಟಾಲ್ ನಲ್ಲಿ ವಸ್ತು ಪ್ರದರ್ಶನ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮುಂಗಾರು ಮತ್ತು ಹಿಂಗಾರು ತಳಿಗಳನ್ನು, ಅಭಿವೃದ್ಧಿಪಡಿಸಿದ ತಳಿಗಳನ್ನು ಹಾಗೂ ರೈತರ ಬೆಳೆಗಳಲ್ಲಿ ಬೆಳೆದಿರ್ತಕ್ಕಂತ ವಸ್ತು ತೋಟಗಾರಿಕೆ ಮತ್ತು ಅಗ್ರಿಕಲ್ಚರ್ ಬೆಳೆಗಳನ್ನು ನಾವು ಇಲ್ಲಿ ವಸ್ತು ಪ್ರದರ್ಶನ ಇಟ್ಟಿದ್ದೇವೆ. ಸೊ ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾಲಯ ಅತಿ ಹೆಚ್ಚು ಇಳುವರಿ ಮತ್ತು ಹಾಗೂ ರೋಗ ಮತ್ತು ಕೀಟ ಬಾಧೆಯಿಂದ ತಡೆಗಟ್ಟತಕ್ಕಂತ ಹಿಂಗಾರು ಮತ್ತು ಮುಂಗಾರು ಹಾಗೂ ಬೇಸಿಗೆ ಕಾಲಗಳಲ್ಲಿ, ಉದಾಹರಣೆಗೆ ಸೋಯಾಬೀನು, ಕಡಲೆ, ಶೇಂಗಾ, ಸಜ್ಜೆ ಹೀಗೆ ಮುಂತಾದ ಅಗ್ರಿಕಲ್ಚರ್ ಬೆಳೆಗಳ ಅಭಿವೃದ್ಧಿಪಡಿಸಿದ ತಳಿಗಳನ್ನು ನಾವು ಇಲ್ಲಿ ತೋಟಗಾರಿಕೆ ಮೇಳದಲ್ಲಿ ಪ್ರದರ್ಶನ ಇಟ್ಟಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಜೈವಿಕ ಕೀಟನಾಶಕಗಳಾದ ಟ್ರೈಕೋಡರ್ಮಾ, ಸುಡೋಮೋನಾಸ್ ಹಾಗೂ ಮೆಟಾರೈಸಿಮ್, ಟ್ರೈಕೋಡರ್ಮಾ, ಮೆಟಾರೈಸಿಮ್ ಅನಿಸೋಕ್ಲೆ ಇದು ಗನ್ನೆ ಹುಳ ಕಂಟ್ರೋಲ್ ಮಾಡ್ಲಿಕ್ಕೆ,
ಯಾವ ಬೆಳೆ?
ಕಬ್ಬಿನ ಬೆಳೆಗೆ. ಸೊ ಅದೇ ರೀತಿಯಾಗಿ ಸೂಡೋಮೋನಾಸ್ ಇದು ಮಣ್ಣಿನಿಂದ ಬರ್ತಕ್ಕಂತ ಬ್ಯಾಕ್ಟೀರಿಯಾ ನಾಶಕಗಳನ್ನು ಬ್ಯಾಕ್ಟೀರಿಯಾ ರೋಗಗಳಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಇದನ್ನು ಮಣ್ಣಿನಲ್ಲಿ ರೂಪದಲ್ಲಿ ಕೊಡ್ಬೋದು ಅಥವಾ ಸ್ಪ್ರೇ ಮುಖಾಂತರ ಕೂಡ ತೋಟಗಾರಿಕೆ ಬೆಳೆಗಳಿಗೆ ಅಥವಾ ಅಗ್ರಿಕಲ್ಚರ್ ಬೆಳೆಗೆ ಇದು ಯೂಸ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಇಲ್ಲಿ ರೈತರಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ತೋಟಗಾರಿಕೆ ಮತ್ತು ಅಗ್ರಿಕಲ್ಚರ್ ಬೆಳೆಗಳನ್ನು ಈ ಮೇಳದಲ್ಲಿ ಪ್ರವೇಶ ನೀಡಲಾಗಿದೆ.
ನಮ್ಗೆ ಯಾವ ಬೀಜ ಬೇಕಾ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು?
ಬೀಜ ಬೇಕಾದ್ರೆ ತೋಟಗಾರಿಕೆ ಹಾಗೂ ಕೃಷಿ ನಮ್ಮಲ್ಲಿ ಹಿರಿಯ ವಿಜ್ಞಾನ ಹಾಗೂ ಮುಖ್ಯಸ್ಥರ ಇವರನ್ನು ಸಂಪರ್ಕ ಮಾಡಬಹುದು.
ನಂಬರ್?
ಹಾ. ಓಕೆ, 7090031349. Doctor Venkanna, doctor Vittal Mangi, 9591184094. Thank you.
ಸಜ್ಜಿ 12 ತಿಂಗಳು ಹೋಗ್ತೀವಿ.
ಇದು ಪೊಪೆಲೋ ಅಂತ. ಇದು ಜಾಸ್ತಿ ಚಿಪ್ಸ್ ಮಾಡಕ್ಕೆ ಅಂತ ಯೂಸ್ ಮಾಡ್ತಾರೆ ಈ ಬಾಳೆಕಾಯಿನ. ಆಮೇಲೆ ಇದು ಫ್ಲವರ್ಸ್. ಇದನ್ನ ಲಸಿ ಅಂತ ಅಂತಾರೆ. ಅದು ಇನ್ಫಾರ್ಮೇಶನ್ ಎಲ್ಲ ಅಲ್ಲಿದೆ. ಇದೇನಕ್ಕೆ ಯೂಸ್ ಅಂದ್ರೆ ರೋಸ್ ತರನೇ, ಬಟ್ ಕಟ್ ಫ್ಲವರ್ ಆಗಿ ಏನಾರು ಬೊಕ್ಕೆ ಮಾಡಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ಆಮೇಲೆ ಇದು ಸೆಲೋಶಿಯಾ ಅಂತ ಅನ್ಬಿಟ್ಟು, ಇದನ್ನು ಸೆಲೋಶಿಯಾ ಅಂತ. ಇದನ್ನು ಅಷ್ಟೇ ಬೊಕ್ಕೆ ಪ್ರಿಪರೇಷನ್ ಮತ್ತೆ ಏನಾದ್ರು ಆರ್ನಮೆಂಟಲ್ ಪರ್ಪಸ್ ಗೆಲ್ಲ ಯೂಸ್ ಮಾಡ್ಬೋದು. ಅದಾದ್ಮೇಲೆ ಇದು ಜುಕಿನಿ ಅಂತ, ಇದು ಕುಕುಂಬರ್ ಬರುತ್ತಲ್ಲ ಅದೇ ತರ ಸಲಾಡ್ ಪರ್ಪಸ್, ಸಲಾಡ್ ಏನಾದ್ರು ತಿನ್ಬೇಕಾದ್ರೆ ಯೂಸ್ ಮಾಡ್ಬೋದು. ಇದು ಬಿಲ್ವ ಪತ್ರೆ ಅಂತ ಬರುತ್ತಲ್ಲ ಅದ್ರ ಕಾಯಿ, ಇದನ್ನ ಹಣ್ಣಾಗಿ ತಿಂತಾರೆ. ಆಮೇಲೆ ಇದು ಬ್ರೊಕೋಲಿ ಅಂತ ಅನ್ಬಿಟ್ಟು ಕ್ಯಾಬೇಜ್ ಅದೆಲ್ಲ ಬರುತ್ತಲ್ಲ ಅದೇ ಇದು ಫ್ಯಾಮಿಲಿಗೆ ಸೇರಿದ್ದು, ಅದು ಬಿಲ್ವ ಪತ್ರೆ. ಇವು ಎಲ್ಲ ಫ್ಲವರ್ಸ್ ಬೊಕೆ ಮೇಕಿಂಗ್ ಅಂತಾನೆ ಯೂಸ್ ಮಾಡ್ತಾರೆ.
ಇವು ನಮಗೆ ಫ್ಲವರ್ಸ್ ಬೇಕಾದ್ರೆ ನಾಳೆ ಇವತ್ತಂತ ಹೋಗಿದ್ವಿ, ನಾಳೆ ಬೇಕಾದ್ರೆ?
ಈ ಫ್ಲವರ್ಸ್ ಬೇಕಂದ್ರೆ ಇಲ್ಲಿ ಸೀಡ್ಸ್ ಸಿಗ್ತವೆ.
ಇಲ್ಲ.
ಇಲ್ಲಿ ಫ್ಲವರ್ ಇಂದ ಅಂತಾನೆ ಸೀಡ್ಸ್ ಎಲ್ಲ ಹಾಕೊಂಡಿದ್ದಾರೆ ಅಲ್ಲಿ ಪಕ್ಕದ ಸ್ಟಾಲ್ ಅಲ್ಲಿ, ಅಲ್ಲಿ ಕೇಳಿದ್ರೆ ಸಿಗುತ್ತೆ.
ಮತ್ತೆ ನಾಳೆ ಬೇಕಾದ್ರೆ, ಇವತ್ತಿಲ್ಲ, ನಾಳೆ ಬೇಕಾದ್ರೆ ನಾಳೆ.
ಅಂದ್ರೆ ಫಾರ್ಮರ್ಸ್ ಯಾರು ಬೆಳೀತಿದ್ರಂದ್ರೆ ಅವ್ರ ಹತ್ರ ಕಲೆಕ್ಟ್ ಮಾಡ್ತೀವಿ.
ಮತ್ತೆ ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಸ್ಟಾಲ್ ಅನ್ನು ಹಾಕಿದ್ದರು. ಅದರಲ್ಲಿ ವಿವಿಧ ರೀತಿಯ ಹಣ್ಣುಗಳನ್ನು ಸಹ ಬೆಳೆದಿದ್ದರು. ಯಾವ ಯಾವ ಹಣ್ಣುಗಳನ್ನು ಬೆಳೆದಿದ್ದರು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಕೆಂಪು ಬಾಳೆಹಣ್ಣು. ಕೆಂಪು ಬಾಳೆಹಣ್ಣು ನೋಡಿ, ಇದು ಕೆಂಪು ಬಾಳೆಹಣ್ಣು. ಇದು ಒಂದು ರೀತಿಯ ಮೆಣಸಿನಕಾಯಿ ಮತ್ತು ಮೈಸೂರು ಮಲ್ಲಿಗೆ, ಮೈಸೂರು ವೀಳ್ಯದೆಲೆ, ಮೈಸೂರು ಏಲಕ್ಕಿ, ಕೊಡಗು ಏಲಕ್ಕಿ ಅಥವಾ ಹಸಿರು ಏಲಕ್ಕಿ ಅಂತ ಕರೀತಾರೆ. ಅದೇ ರೀತಿ ಚಕ್ಕೋತ, ಇದು ದೇವನಹಳ್ಳಿಯಲ್ಲಿ ಬೆಳೆಯುವಂಥ ಚಕ್ಕೋತ, ಬೆಂಗಳೂರಿನ ಬ್ಲೂ ದ್ರಾಕ್ಷಿ, ಕಾಫಿ, ಇದು ನಿಂಬೆಹಣ್ಣು, ತೋತಾಪುರಿ ಮಾವಿನ ಹಣ್ಣು, ಇದು ಲಕ್ಷ್ಮಣ ಫಲ ಅಂತ ಕರೀತಾರೆ. ಇದು ಲಕ್ಷ್ಮಣ ಫಲ, ಇದು ಪ್ಯಾಷನ್ ಫ್ರೂಟು, ರುದ್ರಾಕ್ಷಿ, ಇದು ನೋಡಿ, ಇದು ರುದ್ರಾಕ್ಷಿ, ಸ್ಟಾರ್ ಹಣ್ಣು, ಬಕುಳ ಅಂತ ಹಣ್ಣು, ಮತ್ತು ಇದು ಲಿಲ್ಲಿ ಪಿಲ್ಲಿ ಅನ್ನುವ ಒಂದು ಹಣ್ಣು, ಇದು ಬೇಲದ ಹಣ್ಣು, ಇದು ಆರೋಗ್ಯಕ್ಕೆ ತುಂಬಾನೇ ವುಡ್ ಆಪಲ್ ಅಂತ ಕರೆಯುತ್ತಾರೆ. ಮತ್ತೆ ಕ್ಯಾಟ್ಮಿ ಹಣ್ಣು, ಕಾಡು ಅಂಜೂರ ಅಂತ ಇದು. ಇದು ಅಡಿಕೆಕಾಯಿ, ಅಮಟೆಕಾಯಿ ಅಂತ, ಅಮಟೆಕಾಯಿ ಇದನ್ನು ಉಪ್ಪಿನಕಾಯಿ ಮಾಡಲು ಬಳಸ್ತಾರೆ ಅಂತೆ. ಅದೇ ರೀತಿಯಾಗಿ ಚಿಲ್ತಾ ಹಣ್ಣು. ಇಲ್ಲಿ ಕಾಣುವ ಯಾವುದೇ ಹಣ್ಣುಗಳ ಅಥವಾ ಹೂ ಇದರ ಯಾವುದಾದ್ರೂ ಬೀಜ ಬೇಕಾದರೆ Bagalkot ಯ ಕೃಷಿ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸಿ, ಅವರು ನಿಮಗೆ ಬೀಜವನ್ನು ಕೊಡುತ್ತಾರೆ. ಹಾಯ್ ಫ್ರೆಂಡ್ಸ್, ಇವರ ಹೆಸರು ಬಾಬು ಅಂತ. ಇವರು ದಿಶಾ ದೇಶಿ ಖಾದಿ ಅನ್ನೋ ಅಂಗಡಿ ಇಟ್ಟಿದ್ದಾರೆ. ಇಲ್ಲಿ ಇವರು ಕಾಟನ್ ಮತ್ತು ಖಾದಿ ಬಟ್ಟೆಗಳು ಸಿಗುತ್ತವೆ. ಇದು ಒಂದು khadi towel. Khadi towel, bedsheet ಎಲ್ಲ ಸಿಗುತ್ತವೆ. ಮತ್ತೆ ಇದು ಒಂದು ಚಿಕ್ಕ ಸೈಜಿನ ಟವೆಲ್ ಇದು. ಅದೇ ರೀತಿಯಾಗಿ ಬೆಡ್ಶೀಟ್ ಇದು.
ನೋಡಿ, ಬೆಡ್ಶೀಟ್ ಇದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಡಿಸೈನ್ ಬಿಡಿಸಿದ್ದಾರೆ. ನಿಮ್ಗೆ ಯಾರಿಗಾದರೂ ಟವಲ್ ಅಥವಾ ಬೆಡ್ಶೀಟ್ ಬೇಕಾಗಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವರ ಹೆಸರು ಬಾಬು ಅಂತ. ಈ ಅಂಗಡಿ ಇರುವುದು KTJ ನಗರ 18. ಅದೇ ರೀತಿಯಾಗಿ ಇವರು ಮಹಾಲಿಂಗಪುರದವರು. ಇವರು ಕೈಮಗ್ಗನಿಂದ ತಯಾರಿಸಿದ ಬಟ್ಟೆಗಳನ್ನು, ಇವರು ಬಟ್ಟೆಗಳನ್ನು ಕೈಮಗ್ಗದಿಂದ ತಯಾರಿಸ್ತಾರೆ. ಇವರದ್ದು ಯಾವ್ಯಾವ ಬಟ್ಟೆಗಳನ್ನು ಅಂತ ನೋಡೋಣ ಬನ್ನಿ. ಟವಲ್ ಅಲ್ಲಿ ಸೈಜ್ ಒಂದು ಚಿಕ್ಕ ಸೈಜು, ದೊಡ್ಡ ಸೈಜಿನ ಟವಲ್ ಸಿಗ್ತವೆ. ಮತ್ತು ಅದೇ ರೀತಿಯಾಗಿ ಬ್ಯಾಗ್ ಇರ್ತವೆ. ಬ್ಯಾಗನ್ನು ಇವರು ತಾವೇ ತಮ್ಮ ಕೈಯಾರೆ ಸ್ಟಿಚ್ ಮಾಡಿರ್ತಾರೆ ಬ್ಯಾಗ್. ಅಂದ್ರೆ ಟಿಫಿನ್ ಬ್ಯಾಗ್ ಸಿಗ್ತವೆ ಇವ್ರ ಹತ್ರ. ಅದೇ ರೀತಿ ಇದು ದೊಡ್ಡ ಸೈಜಿನ ಟವೆಲ್ ಇದು. ಇದನ್ನು ಮಗ್ಗನಿಂದ ತಯಾರಿಸುತ್ತಾರಂತೆ. ನೋಡಿ, ಲಂಚ್ ಬಾಕ್ಸ್ ಇದನ್ನು ತಾವೇ ಕೈಯಾರೆ ಸ್ಟಿಚ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಟ್ರಾವೆಲ್ ಬ್ಯಾಗ್, ಇದು ಸ್ವಲ್ಪ ದೊಡ್ಡ ಸೈಜಿನ ಬ್ಯಾಗ್ ಇದು. ಇದು ಟ್ರಾವೆಲ್ ಬ್ಯಾಗ್. ಒಬ್ಬರ ಬಟ್ಟೆ ಹಿಡಿಸುತ್ತದೆ ಇದು. ಎಲ್ಲಿ ಯಾವುದೇ ಊರಿಗೆ ಹೋಗಿದ್ರು ಒಬ್ಬರ ಬಟ್ಟೆ ಹಿಡಿಸುವಷ್ಟು ಸ್ಪೇಸ್ ಇದೆ ಇದ್ರಲ್ಲಿ. ನಿಮಗೆ ಯಾರಿಗಾದರೂ ಈ ರೀತಿಯ ಟವಲ್, ಬೆಡ್ಶೀಟ್ ಸಹ ಕೈಮಗ್ಗದಿಂದ ನೇಯ್ತಾರೆ ಅನಿಸುತ್ತೆ. ನಿಮ್ಗೆ ಯಾರಿಗಾದರೂ ಮಗ್ಗನಿಂದ ತಯಾರಿಸಿದ ಟವೆಲ್ ಅಥವಾ ಬೆಡ್ಶೀಟ್ ಬೇಕಾದರೆ ನೀವು ಮಾಲಿಂಗ್ಪುರದ ಹೋದಾಗ ಇವರ ಅಂಗಡಿಗೆ ಭೇಟಿ ನೀಡಬಹುದು. ಎಷ್ಟು ಚೆನ್ನಾಗಿದೆ ಕಲರ್. ಮತ್ತು ನಮಗೆ ಬೇರೆ ಕಲರ್ ಯಾವುದಾದರೂ ಬೇಕಂತ ಹೇಳಿದರೆ ಆ ಕಲರಲ್ಲಿ ನೇಯ್ದು ಕೊಡ್ತಾರಂತೆ ಬೆಡ್ಶೀಟನ್ನು. ನಿಮ್ಗೆ ಯಾರಿಗಾದರೂ ಬೇಕಾದರೆ ಮಾಲಿಂಗ್ಪುರಕ್ಕೆ ಹೋದಾಗ ಭೇಟಿ ನೀಡಿ.